ಹರ್ಷ ಮತ್ತೆ police ಜೀಪ್ ಡ್ರೈವರ್ ಮಹೇಶ್ ಅಂತ ಇಬ್ರು ಏನು ಕಾನ್ಸ್ಟೇಬಲ್ಗಳು ನಿನ್ನೆ ಅಕ್ರಮ ಮರಳು ದಾಸ್ತಾನು ಮಾಡಿರ್ತಕ್ಕಂಥ ಆ ಕಣತಿ ಶಾಲೆ ಹಿಂಭಾಗಕ್ಕೆ ಒಂದು ಜೆ ಸಿ ಬಿ ಮತ್ತೆ ಎರಡು ಟಿಪ್ಪರ್ ವಾಹನಗಳನ್ನ ತಂದು ಅದರಲ್ಲಿ ಅವರು ಯಾವುದೇ ರೀತಿ ಪರವಾನಗಿಯನ್ನ ಪಡೆಯದೆ ಮರಳನ್ನ ಕದ್ದು ಕಳ್ಳ ಸಾಗಾಣಿಕೆಯನ್ನ ಮಾಡಿರ್ತಾರೆ. ಎರಡು ಟಿಪ್ಪರ್ ಮರಳನ್ನ. ಜುವಾಲಜಿ ಹೆಡ್ ಏನಿದ್ದಾರೆ ವಿಂಧ್ಯ ಅಂತ, ಅವರಿಗೂ ಕೂಡ ನಾನು ಮಾತಾಡಿದ್ದೀನಿ. ಅವರು ನಮ್ಮ ಗಮನಕ್ಕೆ ಯಾವುದೇ ರೀತಿ ತಂದಿಲ್ಲ, ನಮ್ಮ ಇಲಾಖೆಯಿಂದ ಯಾವುದೇ ರೀತಿ ಪರ್ಮಿಟ್ ಅನ್ನ ಇಶ್ಯೂ ಮಾಡಿಲ್ಲ ಅಂತ ಹೇಳ್ತಾರೆ. ಕಾನೂನು ಕಾಪಾಡ್ತಕ್ಕಂಥ ಪೊಲೀಸ್ನವರೇ ಇವತ್ತಿಂತ ಕಳ್ಳ ಕೆಲಸಕ್ಕೆ ಇಳಿದಾಗ ನಾವು ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ.
police ಸಿಬ್ಬಂದಿಯಿಂದಲೇ ಅಕ್ರಮ ಮರಳು ಸಾಗಾಟ ಆರೋಪ. chikkamagaluru ತಾಲೂಕಿನ ಕಣತಿ ಗ್ರಾಮದಲ್ಲಿ ಘಟನೆ. ಆಲ್ದೂರು ಠಾಣೆಯ ಹರ್ಷ ಹಾಗೂ ಮಹೇಶ್ ಅನ್ನೋರಿಂದ ಮರಳು ಸಾಗಾಟ. ಗಣಿ ಹಾಗೂ ಭೂವಿಜ್ಞಾನ ಇಲಾಖೆ ಗಮನಕ್ಕೂ ಬಂದ್ರೂ ಗಪ್ಚುಪ್. ಪೊಲೀಸರು ಸೀಜ್ ಮಾಡಿದ ಮರಳನ್ನೇ ಸಾಗಾಟ ಮಾಡಿರುವ ಆರೋಪ. ಕ್ರಮ ಕೈಗೊಳ್ಳುವಂತೆ ಎಸ್ಪಿಗೆ ದೂರು ನೀಡಿದ ಐದಳ್ಳಿ ಗ್ರಾಮದ ತೇಜೇಶ್.
ಹಲೋ
ಹಲೋ, ಹಲೋ, ಹೇಳಿ.
ಎಲ್ಲಿದ್ರೆ?
ಮನೆ.
ಮನೇಲಿದ್ರಾ? ಎಂತ ಅದ್ ಮರಳು ಹೊಡೆದಾಯ್ತಾ?
ಮರಳ?
ಹಾ.
ಇಲ್ಲ ಇಲ್ಲ, ಅವರೇನ ಇದು ಡೆತ್ ಇದಲ್ಲ ಅಂತ ಹಂಗ ಸುಮ್ಮನೆ.
ತುಂಬ್ಲಿಲ್ವಾ ಗಾಡಿ ಟಿಪ್ಪರ್ಗೆ?
ಹಾ?
ಟಿಪ್ಪರ್ಗೆ ತುಂಬ್ಲಿಲ್ವಾ?
ತುಂಬಿದ್ರು.
ಹಾ, ಎಷ್ಟ್ ಲೋಡ್ ಹೊಡೆದ್ರಿ?
ಎರಡೇನ.
ಎರಡ್ ಟಿಪ್ಪರ್ ಹೊಡೆದ್ರ. ಅದು ವಿರೂಪಾಕ್ಷ ಅಂದ್ರೆ ಯಾರು?
ಹಾ?
ವಿರೂಪಾಕ್ಷ ಅಂದ್ರೆ ಯಾರು ಅಂತ ಕೇಳಿದೆ.
ರೂಪ ನಮ್ಮ ತಂದೆ ತಂದೆ.
ನಿಮ್ ತಂದೆ ಹೆಸರಲ್ಲಿ ರಾಯಲ್ಟಿ ಮಾಡಿದಿರಲ್ವಾ? ಪೇಮೆಂಟ್ ಕಟ್ಟಿದಿರಾ?
ಹಾ.
ಮರಳು ಎಲ್ಲಿಗೆ ಹೊಡಿತಿದ್ದೀರಾ?
ಅಲ್ಲಿ ನಮ್ಮ ಇದಕ್ಕೆ.
ಎಲ್ಲಿಗೆ?
ನಮ್ಮ ಇದಕ್ಕೆ.
ಅದೇ ನಿಮ್ಮಿದಕ್ಕೆ ಎಲ್ಲಿಗೆ?
chikkamagaluru.
ಚಿಕ್ಕಮಂಗ್ಳೂರಲ್ಲಿ ಎಲ್ಲಿ ಹೊಡಿ ಎಲ್ಲಿಗೆ ಹೊಡಿತಿದ್ದೀರಾ?
ಅಲ್ಲಿ ನಮ್ಮ ಇದಕ್ಕೆ.
ಅದೇ ಎಲ್ಲಿಗೆ? ನಿಮ್ಮ ಇದಕ್ಕೆ ಇದಕ್ಕೆ ಅಂದ್ರೆ ಎಲ್ಲಿಗೆ ಅದನ್ನ ಹೇಳಿ ನನ್ಗೆ.
ಅಲ್ಲ, ಇದಕ್ಕೆ ಸೈಟಿಗೆ ಸೆಂಟ್ರ್ ಮತ್ತೆ.
ದಂಟ್ರುಮಕ್ಕಿ ನಿಮಗೆ ಪರ್ಸನಲ್ ಯೂಸ್ ಹೊಡಿತಿದ್ದೀರಾ?
ಹಾ.
ಹೌದಾ?
ಹಾ.
ಅದೀಗ ಕೇಸು ಎಫ್ ಐ ಆರ್ ಆಗಿದೆ, ಆ ಮರಳು ಇನ್ನು ಕೋರ್ಟ್ ಅಲ್ಲಿ ಕೇಸ್ ನಡೀತಿದೆ, ನೀವ್ ಹೆಂಗ್ ಡಿಸ್ಪೋಸ್ ಮಾಡ್ತಾ ಇದೀರಾ ಅದನ್ನ?
ಹೌದಾ?
ಅದು ಕೋರ್ಟ್ ಅಲ್ಲಿ ಕೇಸ್ ಇದೆ.
ಹಾ.
ನಿಮ್ಮ ಅಪ್ಪನ ಹೆಸರಲ್ಲಿ ಹೋಗಿ ನಿನ್ನೆ ರಾಯಲ್ಟಿ ಕಟ್ ಬಂದಿದ್ದೀರಾ ಅರವತ್ನಾಲ್ಕು ಸಾವಿರ ಪಿ ಡಬ್ಲ್ಯೂ ಡಿ ಥ್ರೂ.
ಹಾ.
ಹೆಂಗ್ ಡಿಸ್ಪೋಸಲ್ ಮಾಡ್ತಿದ್ದೀರಾ ಅಂತ, ಸ್ಪಾಟ್ ಇಂದ ಹೆಂಗ್ ಮರಳು ತೆಗಿತಿದ್ದೀರಾ? ಕೋರ್ಟ್ ಅಲ್ಲಿ ಕೇಸ್ ಇದೆಯಲ್ಲ.
ನಾವು ಇದೆಲ್ಲ ಮಾಡ್ಸಿದೀವಿ.
ಯಾವ್ದು?
ಅಂದ್ರೆ
ಈಗ ನೀವು ಮರಳು ಸೀಸ್ ಮಾಡಿದ್ದನ್ನ ಈಗ ನೀವು ಪರ್ಸನಲ್ ಹೆಂಗ್ ಅದ್ ರಾಯಲ್ಟಿ ನಿಮ್ ತಂದೆ ಹೆಸರಲ್ಲಿ ಕಟ್ಟಿ ಹೆಂಗ್ ಹೊಡಿತಿದ್ದೀರ ಅದು? ಈಗ ಅಲ್ಲಿ ಮರಳು ತೆಗ್ದವ್ರ ಕಟ್ಕೊಂತಾರಲ್ಲ ರಾಯಲ್ಟಿ ಗೌರ್ಮೆಂಟಿಗೆ, ನೀವ್ ಹೆಂಗ್ ಕಟ್ಟಿದ್ರಿ?
ಹಾ. ಇಲ್ಲ, ಅದು ಕಟ್ಬೋದು ಆ ಥರ ಏನಿಲ್ಲ.
ಹೌದಾ? ಹೆಂಗದು? ಅಲ್ಲ, ನೀವ್ ಹೆಂಗ್ ಹೊಡಿತಿದ್ರ ಅಂತ ನನಗ್ ಗೊತ್ತಾಗ್ತಿಲ್ಲ. ಈಗ ಹಂಗಾರೆ ಆ ಈಗ ಯಾರೋ ತಿಕ್ಕಾಕಿದ್ ಮರಳು ನೀವು ಮನೆ ಕಟ್ಟಕ್ ಹೊಡ್ಕೊಂಡ್ರೆ ಜನ ಏನ್ ಮಾಡಿದ್ರಿ?
ಇಲ್ಲ, ಅಲ್ಲ ತಗೊಂಡೋಗಿಲ್ವ ನಾವಿನ್ನು.
ಅಲ್ಲ, ತಗೊಂಡೋ ಇಲ್ಲ, ನೀವು ರಾಯಲ್ಟಿ ಕಟ್ ಬಂದಿದ್ದೀರಲ್ಲ, ಈಗ ಎರಡ್ ಲೋಡ್ ಹೊಡೆದಿದ್ದೀರಲ್ಲ ನೀವು.
ಇಲ್ಲ ಇಲ್ಲ, ಹೊಡೆದಿಲ್ಲ ಹೊಡೆದಿಲ್ಲ.
ಎರಡ್ ಲೋಡ್ ಹೊಡೆದಿದ್ರೆ ನಾನು ಎಸ್ ಪಿಗ್ ಮಾತಾಡ್ತೀನಿ ಈಗ.
ಹಾಂ.
ವಿರೂಪಾಕ್ಷ ಅಂದ್ರೆ ನಿಮ್ ತಂದೆ ಅಲ್ಲ, ಅದನ್ನೇ ಕನ್ಫರ್ಮ್ ಮಾಡ್ಕೊಳಕ್ ಮಾಡ್ದೆ. ಇಲ್ಲಿ ಯಾವನೋ ಪಾಪದನ್ ಒಂದ್ ಲೋಡು ಟ್ಯಾಕ್ಟ್ರಿಯಲ್ಲಿ ಮರಳು ಹೊಡಿತಾ ಇದ್ರೆ ಹಿಡಿದು ಸೀಸ್ ಮಾಡಿ ದೊಡ್ಡ ಅವನೇನೋ ಕಳ್ತನ ಮಾಡಿದಾನ ಅನ್ನೋ ತರ ನಿಲ್ಸಿ ಫೋಟೋ ಹೊಡೆದು ಪೇಪರಿಗೆ ಕೊಡ್ತೀರಾ ನೀವು.
ಹಾಂ.
ಅದ್ ಯಾರ ತೆಗ್ದಿರೋ ಮರಳನ್ನ ರಾಯಲ್ಟಿ ಕದ್ದು ಕಟ್ ಬಂದು ಹಿಂಗ್ ಹೊಡಿತೀರಾ, ಏನ್ರಿ ಇದು? ಸಿ ಹ
ಇಲ್ಲ, ಆಯ್ತು, ಬನ್ನಿ, ಆಯ್ತು, ಇಲ್ಲಿ ಸ್ಟೇಷನ್ ಹತ್ರ ಮಾತಾಡೋಣ.
ಸ್ಟೇಷನ್ಗೆ ಅಂತದ್ ಮಾತಾಡೋದು ಅಲ್ಲ ರೀ. ಅವತ್ತ ಅವನ ವಿಶ್ವ ಪಾಪ ಮನೆಗೆ ಅವ್ನ್ ಮನೆ ಕಟ್ಟಕ್ ಒಂದ್ ಲೋಡ್ ಮರಳು ಹೊಡೆದಿದ್ದನ್ನ ಹಿಡಿದು ಏನು ಒಂದ್ ನಿಂತ್ಕೊಂಡ್ ಪೋಸ್ ಕೊಡ್ತೀರಾ ಪೇಪರಿಗೆ? ಹಾ, ಈಗ ನೋಡಿದ್ರೆ ನಿಮ್ ಪರ್ಸನಲಿ ಈಗ ನೀವು ಮನೆ ಕಟ್ದಂಗೆ ಜನರು ಮನೆ ಕಟ್ಟೋದಲ್ವಾ?
ಹ್ಞೂ. ಆಯ್ತು ಆಯ್ತು.
ಜನ ಹೆಂಗ್ ಮನೆ ಕಟ್ತಾರೆ ಹಂಗೆ ನೀವು ಈಗ ಪೊಲೀಸ್ನವ್ರು ಸಪ್ರೇಟ್ ಮನೆ ಕಟ್ಟೋದು, ಆ ಜನ ಸಪ್ರೇಟ್ ಮನೆ ಕಟ್ಟೋದ?
ಈಗ ಫೋನ ಸರಿ ಆಗಲ್ಲ, ಬನ್ನಿ. ಫೋನ ಸರಿ ಆಗಲ್ಲ.
ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ. ಕಾನೂನನ್ನ ರಕ್ಷಣೆ ಮಾಡಬೇಕಾದ ಪೊಲೀಸೇ ಅಕ್ರಮದಲ್ಲಿ ತೊಡಗಿರುವಂತಹ ಆರೋಪ ಕೇಳಿ ಬಂದಿದೆ. police ಸಿಬ್ಬಂದಿಯೇ ಅಕ್ರಮವಾಗಿ ಮರಳು ಸಾಗಾಟ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. chikkamagaluru ತಾಲೂಕಿನ ಕಣತಿ ಗ್ರಾಮದಲ್ಲಿ ಇಂಥದ್ದೊಂದು ಆರೋಪ ಕೇಳಿ ಬಂದಿದೆ. ಆಲ್ದೂರು police ಠಾಣೆಯ ಹರ್ಷ ಹಾಗೂ ಮಹೇಶ್ ಅನ್ನೋ police ಸಿಬ್ಬಂದಿ ಅಕ್ರಮವಾಗಿ ಮರಳು ಸಾಗಾಟ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ಗಣಿ ಹಾಗೂ ಭೂವಿಜ್ಞಾನ ಇಲಾಖೆ ಗಮನಕ್ಕೂ ಕೂಡ ಈ ವಿಚಾರ ಬಂದಿದೆ. ಆದ್ರೆ ಅವ್ರ್ಯಾರೂ ಕೂಡ ಈ ಬಗ್ಗೆ ತುಟಿ ಪಿಟಿಕಂತ ಇಲ್ಲ, ಎಲ್ಲವೂ ಗೊತ್ತಿದ್ರೂ ಕೂಡ ಸುಮ್ಮನೆ ಕೂತಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಪೊಲೀಸರು ಸೀಸ್ ಮಾಡಿದ ಮರಳನ್ನೇ ಸಾಗಾಟ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ.
ಮಾರ್ಚ್ ಇಪ್ಪತ್ತ ಆರನೇ ತಾರೀಕು, ಕಳೆದ ತಿಂಗಳು ಮಾರ್ಚ್ ಇಪ್ಪತ್ತಾರನೇ ತಾರೀಕು ಏನಾಗುತ್ತೆ ಅಂತಂದರೆ, ಅವತಿ ಹೋಬಳಿ ಅರೇನೂರು ಗ್ರಾಮದ ಸರ್ವೆ ನಂಬರ್ ನಲವತ್ತಾರು ಮತ್ತು ನಲವತ್ತೇಳರಲ್ಲಿ ಅಕ್ರಮ ಮರಳು ದಾಸ್ತಾನು ಮಾಡಿರ್ತಾರೆ ಅಂತೇಳಿ ಆಲ್ದೂರು ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನ್ಯಾಯಾಲಯಕ್ಕೆ ಕಳಿಸಿರ್ತಾರೆ. ಆದರೆ ನ್ಯಾಯಾಲಯದಲ್ಲಿ ಪ್ರಕರಣ ಇರುವಂಥ ಸಂದರ್ಭದಲ್ಲಿ ನಿನ್ನೆ ಇಪ್ಪತ್ತೆರಡನೇ ತಾರೀಕು ನಿನ್ನೆ ದಿನ ಏನು ಮಾಡ್ತಾರೆ ಅಂತಂದರೆ, ಆಲ್ದೂರು ಠಾಣೆ ಕಾನ್ಸ್ಟೇಬಲ್ಗಳಾದಂಥ ಹರ್ಷ ಮತ್ತು police ಜೀಪ್ ಡ್ರೈವರು ಮಹೇಶ್ ಅಂತ ಇಬ್ಬರು ಏನು ಕಾನ್ಸ್ಟೇಬಲ್ಗಳು ನಿನ್ನೆ ಅಕ್ರಮ ಮರಳು ದಾಸ್ತಾನು ಮಾಡಿರ್ತಕ್ಕಂಥ ಆ ಕಣತಿ ಶಾಲೆ ಹಿಂಭಾಗಕ್ಕೆ ಒಂದು ಜೆ ಸಿ ಬಿ ಮತ್ತು ಎರಡು ಟಿಪ್ಪರ್ ವಾಹನಗಳನ್ನು ತಂದು ಅದರಲ್ಲಿ ಅವರು ಯಾವುದೇ ರೀತಿ ಪರವಾನಗಿಯನ್ನು ಪಡೆಯದೆ ಮರಳನ್ನು ಕದ್ದು ಕಳ್ಳ ಸಾಗಾಣಿಕೆಯನ್ನು ಮಾಡಿರ್ತಾರೆ, ಎರಡು ಟಿಪ್ಪರ್ ಮರಳನ್ನು. ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಉಡಾಫೆ ಉತ್ತರವನ್ನು ಕೊಟ್ಟಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂತಂದರೆ, ಈ ಎಫ್ ಐ ಆರ್ ಆದಂಥ ಸಂದರ್ಭ, ಎಫ್ ಐ ಆರ್ ಕಾಪಿ ಕೂಡ ಇದೆ. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಪಿ ಡಬ್ಲ್ಯೂ ಇಲಾಖೆ ಇಂಜಿನಿಯರ್ಗಳನ್ನು ಕರ್ಕೊಂಡು ಹೋಗಿ ವಿರೂಪಾಕ್ಷ ಮಾಚನಹಳ್ಳಿ ಅಂತ, ಈ ಹರ್ಷ ಏನಿದ್ದಾರೆ ವ್ಯಕ್ತಿ, ಇದು ಕಾನ್ಸ್ಟೇಬಲ್ ಏನಿದ್ದಾರೆ ಅವ್ರ ತಂದೆ ವಿರೂಪಾಕ್ಷ ಮಾಚನಹಳ್ಳಿ ಅಂತ, ಅವ್ರ ಹೆಸರಲ್ಲಿ ಪಿ ಡಬ್ಲ್ಯೂ ಇಲಾಖೆಯಿಂದ ಒಂದು ಇದನ್ನು ಮಾಡಿಸ್ತಾರೆ, ಏನು ಎಸ್ಟಿಮೇಷನ್ ಮಾಡಿಸ್ತಾರೆ, ಆ ಮರಳು ಎಷ್ಟಿದೆ, ಅದು ಎಷ್ಟು ಬೆಲೆ ಬಾಳತಕ್ಕಂಥ ಮರಳಿದೆ ಅಂತ. ಆವಾಗ ಅವರು ಅರವತ್ತ ನಾಲ್ಕು ಸಾವಿರ ರೂಪಾಯಿ ಮರಳಿದೆ ಅಂತ ಎಸ್ಟಿಮೇಷನ್ ಕೊಡ್ತಾರೆ ಇಂಜಿನಿಯರ್ಗಳು. ಆದರೆ ಅಲ್ಲಿ ಸುಮಾರು ಎರಡು ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಬೆಲೆ ಬಾಳತಕ್ಕಂಥ ಮರಳಿದೆ. ಆ ಎಸ್ಟಿಮೇಷನನ್ನು ತಗೊಂಡೋಗಿ ದಿನಾಂಕ ಇಪ್ಪತ್ತನೇ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಮೈನ್ಸ್ ಆ್ಯಂಡ್ ಜುವಾಲಜಿ ಡಿಪಾರ್ಟ್ಮೆಂಟಿಗೆ ಹೋಗಿ ಅಲ್ಲಿ ಒಂದು ಎಷ್ಟು ಅದನ್ನು ಚಲನ್ ಹಾಕಿಸ್ತಾರೆ. ಅರವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಚಲನ್ ಹಾಕಿಸಿ ಇಪ್ಪತ್ತನೇ ತಾರೀಕು ಚಲನ್ ಹಾಕ್ಸಿದ್ದಾರೆ. ಇಪ್ಪತ್ತೊಂದನೇ ತಾರೀಕು ಅದನ್ನು ಅರವತ್ತ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿನ ಪೇಮೆಂಟ್ ಕೂಡ ಎಸ್ ಬಿ ಐ ಬ್ಯಾಂಕಲ್ಲಿ ಪೇಮೆಂಟ್ ಮಾಡಿದ್ದಾರೆ, ಸ್ಟೇಟ್ ಬ್ಯಾಂಕಲ್ಲಿ. ಮಾಡಿದ ನಂತರ ಇಪ್ಪತ್ತೆರಡನೇ ತಾರೀಕು ಮರಳನ್ನು ನೆನ್ನೆ ಕದ್ದು ಹೊಡೆದಿದ್ದಾರೆ. ಒಂದು ಪ್ರೊಸೀಜರ್ ಇರುತ್ತೆ ಅದಕ್ಕೆ. ಏನಂದರೆ ಅವರು ನಾವು ರೆಫರ್ ಮಾಡಿದ ಕೂಡಲೇ ಏನು ನಾವು ಈ ಥರ ಚಲನ್ ಕಟ್ಟಿದ್ವಿ, ನಮಗೆ ಪರ್ಮಿಟ್ ಕೊಡಿ ಅಂತ ಅವರು ರಿಕ್ವೆಸ್ಟ್ ಮಾಡಿದ್ರೆ ಅವರು ಅದನ್ನು ಅಕ್ಸೆಪ್ಟ್ ಮಾಡಿ ಅವರಿಗೆ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಮಾಡಿ ಅವ್ರಿಗೆ ಪರ್ಮಿಟ್ ಕೊಡೋಕ್ಕೆ ಮಿನಿಮಮ್ ಒಂದು ವಾರನಾದರೂ ಬೇಕಾದ. ಅವ್ರೇ ನಾನು ಅವರು ಜುವಾಲಜಿ ಹೆಡ್ ಏನಿದ್ದಾರೆ ವಿಂಧ್ಯ ಅಂತ ಅವರಿಗೂ ಕೂಡ ನಾನು ಮಾತಾಡಿದ್ದೀನಿ. ಅವರು ನಮ್ಮ ಗಮನಕ್ಕೆ ಯಾವುದೇ ರೀತಿ ತಂದಿಲ್ಲ, ನಮ್ಮ ಇಲಾಖೆಯಿಂದ ಯಾವುದೇ ರೀತಿ ಪರ್ಮಿಟನ್ನು ಇಶ್ಯೂ ಮಾಡಿಲ್ಲ ಅಂತ ಹೇಳ್ತಾರೆ. ಅವ್ರು ಅವ್ರು ಹೇಳಿದ್ದು ನನ್ನ ಹತ್ರ ದಾಖಲಾತಿ ಕೂಡ ಇದೆ, ಅವರು ಹೇಳಿಲ್ಲ, ಅವ್ರನ್ನೂ ಬೇಕಾದ್ರೆ ನೀವು ಕೇಳ್ಬೋದು. ಆದರೆ ಇವರು ಕದ್ದು ಹೊಡೆದಿರೋದು ಮರಳನ್ನು. ಹಾಗೆ ಅವರು ಇವತ್ತು ಕಾನೂನು ಕಾಪಾಡ್ತಕ್ಕಂಥ ಪೊಲೀಸ್ನವರೇ ಇವತ್ತಿಂಥ ಕಳ್ಳ ಕೆಲಸಕ್ಕೆ ಇಳಿದಾಗ ನಾವು ಇದನ್ನು ಪ್ರಶ್ನೆ ಮಾಡಬೇಕಾಗತ್ತೆ. ಅದ್ರ ಹಾಗಾಗಿ ನಾವು ಇವತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ, ಇವ್ರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಬೇಕು. ಏನು ನಿನ್ನೆ ಗಾಡಿ ತಂದು ಬೆಳಗ್ಗೆ ಏಳು ಮೂವತ್ತರ ಸಮಯದಿಂದ ಒಂಬತ್ತು ಗಂಟೆ ಒಳಗೆ ಎರಡು ಟಿಪ್ಪರ್ ವಾಹನದಲ್ಲಿ ಮರಳನ್ನು ಕದ್ದು ಸಾಗಣೆ ಮಾಡಿದ್ದಾರೆ. ಅವರು ಸ್ವಂತ ನಾನು ಕೇ ಅವ್ರನ್ನ ಹರ್ಷ ಅವ್ರನ್ನ ಕೇಳಿದಂಥ ಸಂದರ್ಭದಲ್ಲಿ ನಾನು ಮನೆ ಕಟ್ಟೋದಕ್ಕೆ ಮರಳನ್ನು ತಗೊಂಡೋಗಿದ್ದೀನಿ ಅಂತಲೇ ಹೇಳಿದ್ದಾರೆ. ಅದು ರೆಕಾರ್ಡ್ ಕೂಡ ಇದೆ ಅವ್ರು ಹೇಳಿದ್ದು. ಹಾಗಾಗಿ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಜರುಗಿಸಿ ಇಲಾಖೆ ಮೇಲೆ ಸಾರ್ವಜನಿಕರಿಗೆ ಗೌರವ ಉಳಿಬೇಕು ಅಂತಂದರೆ ಇಂಥವ್ರನ್ನ ಈ ಕೂಡಲೇ ವಜಾಗೊಳಿಸ್ಬೇಕು, ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳ್ತೀನಿ. ಅವರು ಕಾನೂನ ಕಾಪಾಡ್ತಕ್ಕಂಥವ್ರೆ, ಇವರಿಗೆ ಕಾನೂನು ಬಗ್ಗೆ ಅರಿವಿಲ್ಲ ಅಂತಂದರೆ ಒಬ್ಬ ಈಗ ನಾವೇ ಆಗಲಿ ಒಂದು ನಮ್ಮದೇ ವಾಹನ ಒಂದು ಆಕ್ಸಿಡೆಂಟ್ ಕೇಸಲ್ಲೋ ಮತ್ತೊಂದರಲ್ಲೋ ಏನಾದ್ರು ಹೋದಾಗ ನಾವು ಕೋರ್ಟಿಂದ ಆರ್ಡ್ರಸ್ ಮಾಡಿಸ್ಕೊ ಬಂದರೂ ಕೂಡ ಅವರು ಬಿಡ್ಬೇಕಾದ್ರೆ ಮಹಾಜರು ಮತ್ತೊಂದು ಪ್ರೊಸೀಜರ್ಸ್ ಇರುತ್ತೆ. ಆದರೆ ಇವರು ಕೋರ್ಟಿಂದ ಆರ್ಡ್ರಸ್ ಆಗಿದೆ, ಆದರೆ ಇವ್ರ ಹತ್ರ ಯಾವುದೇ ರೀತಿ ಪರವಾನಗಿ ಇಲ್ದಲೆ ಮರಳನ್ನು ಹೊಡೆದಿದ್ರೆ, ಆದ್ದರಿಂದ ಇವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಿ ಇಲಾಖೆಯ ಗೌರವನ ಉಳಿಸ್ಬೇಕು, ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಎಸ್ ಪಿ ಅವರಿಗೆ.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯಾದಂಥ ಅದರ ಪ್ರತಿಫಲ ಸಿಕ್ಕಿಲ್ಲ. ಹಾಗಾಗಿ ಕ್ರಮ ಕೈಗೊಳ್ಳುವಂತೆ ಎಸ್ಪಿಗೆ ಐದಳ್ಳಿ ಗ್ರಾಮದ ತೇಜೇಶ್ ಅನ್ನೋರು ದೂರನ್ನ ಕೊಟ್ಟಿದ್ದಾರೆ. ಸೊ ಎಸ್ ಪಿ ಬಗ್ಗೆ ಕ್ರಮ ಕೈಗೊಳ್ತಾರ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.